ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂತ ಅಂದರೆ, ಕೆಲವೊಂದು ಚಿಕ್ಕ ಚಿಕ್ಕ ಮಕ್ಳುಗಳಿಗೆ one month, two months, three months, up to nine months ಇವಾಗೆಲ್ಲ ತುಂಬ ಇಂಜೆಕ್ಷನ್ಸ್ ಇದೆ. ಇಂಜೆಕ್ಷನ್ ಮಾಡಿಸ್ತಿರೋದ್ರಿಂದ ಮಕ್ಳುಗಳಿಗೆ ತುಂಬ ಪೇಯ್ನ್ ಇರುತ್ತೆ, ಅವು ತುಂಬ ಅಳ್ತಿರುತ್ತೆ, ಅದನ್ನು ನೀವು ನೋಡೋಕ್ಕಾಗಲ್ಲ. ಸೊ ಹಾಗಾಗಿ ನಾನೊಂದು ಮನೆ ಮದ್ದು ಹೇಳ್ತಿದ್ದೀನಿ. ಇದು ಎಲ್ಲರ ಮನೇಲೂ ಇರುತ್ತೆ ಅಂತ ಅಂದ್ಕೊಳ್ತೀನಿ. ನೋಡಿ, ಇದು ಶ್ರೀಗಂಧ ಅಂತ ನಮ್ಮ ಮನೇಲಿ ತುಂಬ ಹಳೇ ತುಂಬ ಹಳೇದು ಇದು. ತುಂಬ ವರ್ಷದಿಂದನೂ ಇಟ್ಕೊಂಡಿದ್ದಾರೆ ಮನೇಲಿ, ಅಮ್ಮ ಅಪ್ಪ ಎಲ್ಲ ಯೂಸ್ ಮಾಡ್ತಿದ್ದಾರೆ. ಇದು ಪ್ಲಸ್ ಒಂದು ಗ್ಲಾಸಲ್ಲಿ ಸ್ವಲ್ಪ ನೀರು ತೊಗೊಳ್ಳಿ. ನೀರು ತೊಗೊಂಡು ಈ ಥರ ಒಂದು ಕಲ್ಲಿದ್ದರೆ ಕಲ್ಲಿಟ್ಕೊಳ್ಳಿ. If in case ನಿಮ್ಮ ಮನೇಲಿ ಶ್ರೀಗಂಧ ಇಲ್ಲ ಅಂತ ಅಂದರೆ ನೋಡಿ, ಕೆಲವೊಂದು ಹಳ್ಳಿಗಳಲ್ಲಿ ಸಿಗುತ್ತೆ, ಯಾರ ಹತ್ರನಾದರೂ ಕೇಳಿ ತೊಗೊಳ್ಳಿ. ಇಲ್ಲಾಂದರೆ ಈ ಗಂಧಿಗೆ ಅಂಗಡಿಗಳಲ್ಲಿ ಸಿಗುತ್ತೆ ಶ್ರೀಗಂಧ. ಈ ಕಲ್ಲು ಮೇಲ್ಗಡೆ ನಿಮಗೆ ಈ ಥರ ಕಲ್ಲಿಲ್ಲ ಅಂತ ಅಂದರೆ ನಾರ್ಮಲ್ ಒಂದು ಜಲ್ಲಿಕಲ್ಲೋ ಏನೋ ಒಂದು ತೊಗೊಳ್ಳಿ. ಸಿಟಿಗಳಲ್ಲಾದರೆ ಇಟ್ಕೊಂಡಿರ್ತಾರೆ, ಹಳ್ಳಿಗಳಲ್ಲಿ ಇಲ್ಲ ಅಂದರೆ ಯಾವ್ದಾದ್ರು ಒಂದು ಕಲ್ಲು ತೊಗೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಈ ಶ್ರೀಗಂಧನ ತೇಯಬೇಕು. ನೀರು ಕನ್ಸಿಸ್ಟೆನ್ಸಿ ತೇಯ್ತಾ ಬಂದರೆ ಒಂದಷ್ಟು ತಿಕ್ನೆಸ್ ಕನ್ಸಿಸ್ಟೆನ್ಸಿ ಸಿಗುತ್ತೆ ನಿಮಗೆ. ಅದನ್ನು ನಾವು ಮಕ್ಳುಗಳಿಗೆ ಯೂಸ್ ಮಾಡ್ಬೋದು. ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ ಮುಂದೆ. ಬಟ್ ತುಂಬ ಮಕ್ಳುಗಳು ಆಲ್ಮೋಸ್ಟ್ ಕೆಲವೊಬ್ಬರು ಬೇಬಿ ವಿಕ್ಸು ಅದೆಲ್ಲ ಹಚ್ಚುತ್ತಿರ್ತಾರೆ, ಅದು ಎಫೆಕ್ಟಿವ್ ಇರುತ್ತೆ. ಬಟ್ ಇದು ತುಂಬ ಎಫೆಕ್ಟಿವ್ ಅಂತ ನನಗನ್ಸಿದೆ, because ನಾನು ನನ್ನ ಮಗುಗೆ ಯೂಸ್ ಮಾಡಿದ್ದೀನಿ. ಅವಳು ಕೂಡ ತುಂಬ ಬೇಗನೆ ರಿಕವರಿ ಆಗ್ತಾಳೆ. Even one or two times ನಾವು ಅದು ಇದನ್ನು ಯೂಸ್ ಮಾಡೋದ್ರಿಂದ ಮಗು ನಾರ್ಮಲಾಗಿ ಕಾಲು ಮೂಮೆಂಟ್ ಮಾಡೋದಾಗಲಿ, ಕೈ ಮೂಮೆಂಟ್ ಮಾಡೋದಾಗಲಿ ಮಾಡ್ತಾಳೆ. ಇದನ್ನು ಈ ಥರ ಸ್ವಲ್ಪ ನೋಡಿ, ಇವಾಗ ಬರ್ತಿದೆ, ಸ್ವಲ್ಪ ಕನ್ಸಿಸ್ಟೆನ್ಸಿ ತಿಕ್ನೆಸ್ ಬರುತ್ತೆ. ತುಂಬ ಗಟ್ಟಿ ಆಗೋವರೆಗೂ ನೀವು ತೇಯ್ಕೊಂಡು ಅದನ್ನು ಮಗುಗೆ ಎಲ್ಲಿ ಇಂಜೆಕ್ಷನ್ ಮಾಡಿಸಿರ್ತೀವಿ, ಇಂಜೆಕ್ಷನ್ ಮಾಡಿಸ್ಕೊಂಡು ಕರ್ಕೊಂಬಂದಿದ ತಕ್ಷಣ ಎಲ್ಲಿ ಇಂಜೆಕ್ಷನ್ ಆಗಿರುತ್ತೆ ಆ ಪೋರ್ಷನ್ನಿಗೆ ಇದನ್ನು ನೀವು ಸ್ವಲ್ಪ ಹಚ್ಚಿಬಿಟ್ಟು ಸ್ವಲ್ಪ ಡ್ರೈ ಆದಮೇಲೆ ತಣ್ಣೀರು ಬಟ್ಟೆ ಮಾಡಿ ಕ್ಲೋಸ್ ಮಾಡಿದ್ರೆ ಪಾಪುಗಳು ಆದಷ್ಟು ಬೇಗ ಆಗ್ತಾರೆ. ನಿಮಗೆ ತುಂಬ ಎಫೆಕ್ಟಿವ್ ಬೇಕು ಅನ್ನೋರಾದರೆ ಒನ್ ಟೈಮ್ ಹಚ್ಚೋದಲ್ಲ, ಆ ಪಾಪು ಒನ್ ಟೈಮ್ ಹಚ್ಚಿದ ಒನ್ ಆರ್ ಟು ಅವರ್ಸ್ ಬಿಟ್ಟು ಮತ್ತೆ ಇನ್ನೊಂದು ಸ್ವಲ್ಪ ಇದು ಇದೇ ಒಂದು ಇದನ್ನು ಮಗು ಜ ಎಲ್ಲಿ ಇಂಜೆಕ್ಷನ್ ಮಾಡ್ತಾರೆ ಸೇಮ್ ಅದೇ ಪೋರ್ಷನ್ಗೆ ಹಚ್ಚಿ. ಹಚ್ಚೋದ್ರಿಂದ ಪಾಪುಗಳು ಬೇಗ ರಿಕವರಿ ಆಗ್ತಾರೆ. ಸೊ ಯೂಸ್ ಮಾಡ್ತೀರಾ ಅಂತ ಅಂದ್ಕೊಳ್ತಿದ್ದೀನಿ. ನಾನು ಯೂಸ್ ಮಾಡಿರೋದ್ರಿಂದ ನಾನು ನಿಮ್ಗೆ ಹೇಳ್ತಿದ್ದೀನಿ. ಓಕೆ, ಒಂದು ಸರಿ ಆದರೂ ಟ್ರೈ ಮಾಡಿ ನೋಡಿ. ಆವಾಗ ಮಕ್ಕಳುಗಳು ಖುಷಿಯಾಗಿರ್ತವೆ, ಅವಕ್ಕೂ ಪೇಯ್ನ್ ಆಗಲ್ಲ. If in case ಕೆಲವೊಬ್ರಿಗೆ ಕಂಪ್ಲೇಂಟ್ ಮಾಡ್ತಾರೆ ಕೆಲವೊಬ್ರು ಏನಂದರೆ ನಾಟ್ ಆಗುತ್ತೆ ಅಂತೇಳಿ. ನಿಮಗೆ ನಾಟ್ ಆಯಿತಾ ಪಾಪುಗೆ ಇಂಜೆಕ್ಷನ್ ಮಾಡಿರೋ ಜಾಗದಲ್ಲಿ? ಅದಕ್ಕೆ ಏನಿಲ್ಲ, ಸಿಂಪಲ್, ಒಂದು ಐಸ್ ಕ್ಯೂಬ್ ತೊಗೊಂಡು ಸ್ವಲ್ಪ ಮಸಾಜ್ ಮಾಡಿ ಮಕ್ಳುಗಳಿಗೆ. ಇಲ್ಲಿ ಐಸ್ ಕ್ಯೂಬು ಕೂಡ ತುಂಬ ಕೋಲ್ಡ್ ಇರುತ್ತೆ, ಬಟ್ ಆದರೆ ಸ್ವಲ್ಪ ಟ್ರೈ ಮಾಡಿ ಮಸಾಜ್ ಮಾಡಿ. ಮಗುಗೆ ಮಸಾಜ್ ಆಗಿರೋ ಜಾಗ ಆಗಿರೋದು ಕಡಿಮೆ ಆಗುತ್ತೆ. ಈ ಥರ ನೋಡಿ ಒಂದು ತಿಕ್ನೆಸ್ ಬರ್ತಿದೆ. ಸೊ ಇದನ್ನು ನೀವು ಪಾಪುಗೆ ಹಚ್ಚೋದ್ರಿಂದ ಅವುಗಳಿಗೂ ಖುಷಿ ಆಗುತ್ತೆ, ಎಲ್ಲ ಇರುತ್ತೆ. ನೀವು ನೋಡ್ತಿರ್ಬೋದು ಹೇಗಿದೆ ಅನ್ನೋದನ್ನು, ಆಯಿತಾ? ಈ ಥರ ಯೂಸ್ ಮಾಡ್ಕೊಂಡು ಮಕ್ಳುಗಳಿಗೆ ಹಚ್ಚಿ, ಹಚ್ಚೋದ್ರಿಂದ ತುಂಬ ಒಳ್ಳೆಯದು. ನೋಡಿ, ಟ್ರೈ ಮಾಡಿ ಹೇಗೆ ಅನಿಸ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ, ಎಫೆಕ್ಟಿವ್ ಆಯಿತಾ ಇಲ್ವಾ ಅನ್ನೋದನ್ನು ನಾನು ನೋಡ್ತಿರ್ತೀನಿ. Thank you friends, thanks and all.